ಪ್ರಾರ್ಥನೆ ಶುರು ಆಯಿತು. ಪ್ರಾರ್ಥನೆಗೋಸ್ಕರ ಎಲ್ಲರೂ ಕೂಡ ಈ ಸ್ಥಿತಿಯಲ್ಲಿ, ಪ್ರಾರ್ಥನಾ ಸ್ಥಿತಿಯಲ್ಲಿ ನಿಂತ್ಕೊಂಡಿದ್ದೀವಿ. ಪ್ರಾರ್ಥನೆ ನಡೀತಾ ಇರುವಾಗ ವಿದ್ಯಾನಂದರು ಹೀಗೆ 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 ಭುಜವನ್ನು ಆಡಿಸ್ತಾ ಇದ್ದಾರೆ. ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಎಲ್ರಿಗೂ ನಮಸ್ಕಾರ. ಶ್ರೀಯುತ ವಿದ್ಯಾನಂದ ಶೆಣೈ ಅವರು ಈ ನಾಡು ಕಂಡಂತಹ ಅದ್ಭುತ ವಾಗ್ಮಿಗಳಲ್ಲಿ ಒಬ್ಬರು. ಅವರ ಭಾರತ ದರ್ಶನ ಇವತ್ತಿಗೂ ನಾಡಿನ ಎಲ್ಲರಿಗೂ ಕೂಡ ಹೊಸ ಚೈತನ್ಯವನ್ನು, ಹೊಸ ಪ್ರೇರಣೆಯನ್ನು ಕೊಡುವಂಥ ಉದ್ಬೋಧಕವಾದಂತಹ ಉಪನ್ಯಾಸ ಮಾಲಿಕೆ ಇವತ್ತಿಗೂ ಅದು ಯೂಟ್ಯೂಬ್ಗಳಲ್ಲಿ ಲಭ್ಯ ಇದೆ. ಅಂತಹ ಶ್ರೇಷ್ಠ ವಾಗ್ಮಿ ವಿದ್ಯಾನಂದ ಶೆಣೈಯವರು ನಾಡಿನ ಎಲ್ಲ ಹಿರಿಯರಿಂದಲೂ ಕೂಡ ಗೌರವಿಸಲ್ಪಟ್ಟಂಥವರು. ಅವರ ವಾಕ್ಚಾತುರ್ಯಕ್ಕೆ ಮಾರು ಹೋಗದೇ ಇರುವಂತಹ ವಿದ್ವಾಂಸರೇ ಇರಲಿಲ್ಲ. ಅಂತಹ ಮಹನೀಯರು ವಿದ್ಯಾನಂದ ಶೆಣೈಯವರು ಸಂಘದ ಶಾಖೆಗಳಲ್ಲಿ ಸಂಘದ ಸ್ವಯಂ ಸೇವಕರ ಜೊತೆಗಿದ್ದಾಗ ಅದೆಷ್ಟು ಸಹಜವಾಗಿರ್ತಾ ಇದ್ರು ಗೊತ್ತಾ? ಒಂದು ಘಟನೆ ನೆನಪಾಗತ್ತೆ. ನಾನಾಗ ಪುತ್ತೂರಲ್ಲಿದ್ದೆ. ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತ ಏಳನೇ ಇಸ್ವಿ ಆ ಸಮಯದಲ್ಲಿ ಪುತ್ತೂರಿನ ಶಾಖೆ ನಡೀತಾ ಇತ್ತು ಸಂಘದ ಕಾರ್ಯಾಲಯದಲ್ಲಿ. ಹೊರಗಡೆಗೆ ಧೋ ಅಂತ ಮಳೆ, ಹಾಗಾಗಿ ಕಾರ್ಯಾಲಯದ ಒಳಗೆ ಶಾಖೆ ನಡೀತಾ ಇತ್ತು. ಶಾಖೆಯ ಮುಖ್ಯ ಶಿಕ್ಷಕ ನರೇಂದ್ರ ಅಂತ ಇದ್ದ. ಆತ ಶಾಖೆಗೆ ಜೋರಾಗಿ ಮಳೆ ಬರ್ತಾ ಇರೋದ್ರಿಂದ ತುಂಬ ಸಂಖ್ಯೆ ಇರಲಿಲ್ಲ, ಒಂದು ಆರೆಂಟು ಜನ ಮಾತ್ರ ಇದ್ವಿ. ಶಾಖೆಯ ಮುಖ್ಯ ಶಿಕ್ಷಕನೇ ಶಾಖೆಯ ಹಾಡನ್ನು ಕೂಡ ಹೇಳ್ಕೊಡ್ತಾ ಇದ್ದ. ಚಂದನ್ ಹೈ is ದೇಶ್ ಕಿ ಮಾಟಿ, ಆ ಹಾಡು ಆ ತಿಂಗಳ ಗೀತೆ ಆಗಿತ್ತು. ಹಿಂದಿ ಎಲ್ಲರಿಗೂ ಕೂಡ ಸುಲಭವಾಗಿ ಉಚ್ಚಾರಣೆ ಆಗತ್ತೆ ಅಂತ ಇಲ್ಲ ಕರ್ನಾಟಕದ ಕೆಲವರಿಗೆ. ಮತ್ತು ಆ ಶಾಖೆಯ ಮುಖ್ಯ ಶಿಕ್ಷಕ ನರೇಂದ್ರ ಬಹುಶಃ ಎಂಟು ಒಂಬತ್ತನೇ ತರಗತಿಯಲ್ಲಿ ಆಗ ಓದ್ತಾ ಇದ್ದ. ಹಾಗಾಗಿ ಹಿಂದಿ ತುಂಬ ಅವನಿಗೆ ಬರ್ತಾ ಇರಲಿಲ್ಲ. ಚಂದನ is ದೇಶ್ ಕಿ ಮಾಟಿ ಹಾಡನ್ನು ಹೇಳ್ಕೊಡ್ಬೇಕು. ಹೇಳ್ಕೊಡುವಾಗ ಆತ ಒಂದು ಪದವನ್ನು ತಪ್ಪಾಗಿ ಉಚ್ಚಾರಣೆ ಮಾಡ್ತಾ ಇದ್ದ. ಚಂದನ ಹೈ is ದೇಶ್ ಕಿ ಮಾಟಿ ಅಂತ ಆರಂಭ ಆಗಬೇಕು. ಅವನು ಹೇಳುವಾಗ ಚಂದನ್ ಹೈ ಇಸ್ಕಿ ದೇಶ್ ಕಿ ಮಾಟಿ ಅಂತ ಹೇಳೋನು. ಆ ಇಸ್ಕಿ ದೇಶ್ ಕಿ ಮಾಟಿ ಅನ್ನೋದು ವಿದ್ಯಾನಂದರಿಗೆ ಜೊತೆಗೆ ನನಗೆ ಇದ್ದಂಥ ಸ್ವಯಂ ಸೇವಕರಿಗೆ ತುಂಬ ನಗು ತರಿಸ್ತು. ವಿದ್ಯಾನಂದ್ರನೇ ಹಾಗಲ್ಲಪ್ಪ, ಇಸ್ಕಿ ದೇಶ್ ಕಿ ಮಾಟಿ ಅಲ್ಲ, ಇಸ್ ದೇಶ್ ಕಿ ಮಾಟಿ ಅಂತ ಹೇಳು ಅಂತ ತಿದ್ದಿದ್ರು. ಮೂರ್ನಾಲ್ಕು ಸಾರಿ ತಿದ್ದಿದಗಳು ಕೂಡ ಅವನಿಗೆ ತಕ್ಷಣ ತಿದ್ಕೊಳ್ಳಿಕ್ಕೆ ಆಗಿಲ್ಲ. ಹಾಡನ್ನು ನೀನೇ ಹೇಳ್ಕೊಡಪ್ಪ ಅಂತ ನನಗೆ ಹೇಳಿದರು. ನಾನು ಹಾಡನ್ನು ಹೇಳ್ಕೊಟ್ಟೆ. ಅಲ್ಲಿಗೆ ಶಾಖೆಯ ಒಂದು ಹಂತದ ಪ್ರಕ್ರಿಯೆಗಳು ಮುಗೀತು. ಪ್ರಾರ್ಥನೆಗೆ ನಿಂತ್ಕೊಂಡ್ವಿ. ನಾನು ಮತ್ತು ವಿದ್ಯಾನಂದ್ರ ಇಬ್ಬರು ಕೂಡ ಅನ್ಯ ಶಾಖಾ ಸ್ವಯಂ ಸೇವಕರು. ಹಾಗಾಗಿ ಅನ್ಯ ಶಾಖೆಯವರಿಗೆ ಪ್ರತ್ಯೇಕವಾದಂಥ ಸಾಲಿರುತ್ತೆ. ಅಲ್ಲಿ ಮುಖ್ಯ ಶಿಕ್ಷಕ ಕರೆದಾಗ ವಿದ್ಯಾನಂದ್ರ ಅಗ್ರೇಸರರಾಗಿ ಹೋದರು. ಇಬ್ಬರೇ ನಾವು ಅನ್ಯ ಶಾಖೆಯವರಾಗಿದ್ದರಿಂದ ವಿದ್ಯಾನಂದ್ರ ಅಗ್ರೇಸರರು, ಅವ್ರ ಹಿಂದ್ಗಡೆ ನಾನು ನಿಂತ್ಕೊಂಡಿದ್ದೆ. ಪ್ರಾರ್ಥನೆ ಶುರು ಆಯಿತು. ಪ್ರಾರ್ಥನೆಗೋಸ್ಕರ ಎಲ್ಲರೂ ಕೂಡ ಈ ಸ್ಥಿತಿಯಲ್ಲಿ, ಪ್ರಾರ್ಥನಾ ಸ್ಥಿತಿಯಲ್ಲಿ ನಿಂತ್ಕೊಂಡಿದ್ದೀವಿ. ಪ್ರಾರ್ಥನೆ ನಡೀತಾ ಇರುವಾಗ ವಿದ್ಯಾನಂದರು ಹೀಗೆ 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 ಭುಜವನ್ನು ಆಡಿಸ್ತಾ ಇದ್ದಾರೆ. ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ.
ನಾಲ್ಕೈದು ಸಾರಿ ಹೀಗೆ ಭುಜ ಆಡಿಸಿದ್ದು ನನಗೆ ಕಾಣಿಸ್ತು. ಪ್ರಾರ್ಥನೆ ಮುಗೀತು. ವೀಕಿರಾದ ನಂತರ ಬಲಗಡೆ ತಿರುಗಿ ಪ್ರಣಾಮ ಮಾಡಿದ್ವಿ. ಪ್ರಣಾಮ ಮುಗಿಸ್ತಾ ಇದ್ದಂತೆಯೇ ವಿದ್ಯಾನಂದರು ದೊಪಕ್ಕಂತ ಕೆಳಗೆ ಕೂತ್ಕೊಂಡ್ರು. ಕೂತ್ಕೊಂಡಿದ್ದಷ್ಟೇ ಅಲ್ಲ, ಬಿದ್ದು ಬಿದ್ದು ನಗ್ತಾ ಇದ್ರು. ಏನಾಯಿತು ವಿದ್ಯಾನಂದ್ರೆ ಅಂತ ಕೇಳಿದರೆ, ಏನಿಲ್ಲಪ್ಪ. ಆಗ ವಿದ್ಯಾನಂದರು ಹೇಳಿದಂಥ ಮಾತು ಅವರ ಮುಗ್ಧತೆಯನ್ನು ನಮಗೆ ಪರಿಚಯಿಸ್ತು. ವಿದ್ಯಾನಂದರು ಹೇಳಿದರು, ಈ ನರೇಂದ್ರ ಹಾಡು ಹೇಳ್ಕೊಟ್ನಲ್ಲಪ್ಪ, ಇಸ್ಕಿ ದೇಶ್ಕಿ ಮಾಟಿ ಅಂತ, ಮತ್ತೆ ಮತ್ತೆ ನೆನಪಾಗ್ಬಿಡ್ತು, ಮತ್ತೆ ಮತ್ತೆ ನಗು ಬರ್ತಾ ಇತ್ತು ಅಂತ. ಪ್ರಾರ್ಥನೆ ನಿಂತ್ಕೊಂಡಗಳು ಕೂಡ ಅವರಿಗೆ ನಗು ತಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಹೇಳಿದರು. ಅಂದರೆ ಅಂಥ ದೊಡ್ಡ ವಿದ್ವಾಂಸರಾಗಿದ್ದರೂ ಕೂಡ ಸಾಮಾನ್ಯ ಘಟನೆಗಳನ್ನು ಕೂಡ ಒಬ್ಬ ಮುಗ್ಧ ಸ್ವಯಂ ಸೇವಕನಾಗಿ ಹೇಗೆ ಇರ್ತಾ ಇದ್ರು ಅನ್ನೋದಕ್ಕೆ ವಿದ್ಯಾನಂದರ ಈ ಘಟನೆ ನೆನಪಾಗತ್ತೆ. ನರೇಂದ್ರ ಬೇಸರ ಮಾಡ್ಕೊಂಡಿಲ್ಲ ಅಥವಾ ನಮಗೂ ಕೂಡ ಏನೋ ತಪ್ಪಾಯಿತು ಅಂತ ಅನಿಸಿಲ್ಲ. ಆದರೆ ವಿದ್ಯಾನಂದರ ಈ ಮುಗ್ಧತೆ ಇದೆಯಲ್ಲ, ಅದು ಎಂತಹ ಹಿರಿಯರಲ್ಲೂ ಕೂಡ ಹೇಗೆ ಮುಗ್ಧರಾಗಿರಬೇಕು, ಒಬ್ಬ ಸಾಮಾನ್ಯ ಸ್ವಯಂ ಸೇವಕ ಹೇಗಿರಬೇಕು ಅನ್ನೋದನ್ನು ವಿದ್ಯಾನಂದರ ಈ ನಡವಳಿಕೆ ನಮಗೆಲ್ರಿಗೂ ಪಾಠದ ರೀತಿಯಲ್ಲಾಯಿತು. ವಿದ್ಯಾನಂದರನ್ನ ಅತ್ಯಂತ ಹತ್ತಿರದಿಂದ ನೋಡಿದಂಥ ನನ್ನಂಥವನಿಗೆ ಇಂಥ ಘಟನೆಗಳು ಪ್ರೇರಣೆ ಆಯಿತು ಕೂಡ. ನಮಸ್ಕಾರ.